ನಮಸ್ಕಾರ, VarthaBharati ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ಬಗ್ಗೆ ವಿರೋಧ ಪಕ್ಷಗಳು ವ್ಯಾಪಕವಾಗಿ ಟೀಕೆ ಮಾಡ್ತಿದ್ದಾವೆ. ಇದು ನಡೆಯೋದೇ ಇಲ್ಲ, ಹದಿನೈದು ದಿವಸದಲ್ಲಿ ಆಗೋದೇ ಇಲ್ಲ ಅನ್ನೋ ರೀತಿಯೆಲ್ಲ ಹೇಳಲಾಗ್ತಿತ್ತು. ಆದರೆ ಈಗ ಸಮೀಕ್ಷೆ ಚುರುಕುಗೊಂಡಿದೆ. ಆದರೆ ವಿರೋಧ ಪಕ್ಷಗಳು ಮಾತ್ರ ಅವರ ಟೀಕೆಯನ್ನು ನಿಲ್ಲಿಸಿಲ್ಲ. ಯಾಕೆ ಟೀಕೆ ಮಾಡ್ತಿದ್ದಾವೆ, ಏನು ಅವುಗಳ ಅಜೆಂಡಾ? ಮತ್ತು ವಿರೋಧ ಪಕ್ಷಗಳೇನೋ ಹಂಗೆ ಮಾತಾಡ್ತಿದ್ದಾವೆ ಸರಿ, ಕಾಂಗ್ರೆಸ್ ಏನು ಮಾಡ್ತಿದೆ, ಕಾಂಗ್ರೆಸ್ ಸ್ಟ್ಯಾಂಡ್ ಏನು, ಈ ಥರದ ಭಾಳ ಪ್ರಶ್ನೆಗಳಿದ್ದಾವೆ. ಅದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಇವತ್ತು ಕಾಂಗ್ರೆಸ್ನ ನಾಯಕರು ಮತ್ತು ವಕ್ತಾರರು ಆದಂಥ ನಟರಾಜ್ ಗೌಡರಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ನಟರಾಜ್ ಗೌಡ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಜಾತಿ ಸಮೀಕ್ಷೆ ಬಗ್ಗೆ ವಿರೋಧ ಪಕ್ಷಗಳು ಅದನ್ನು ಅವ್ರ ಅವ್ರ ಮಾತುಗಳು ನೋಡ್ತಾ ಇದ್ದರೆ ಸಮೀಕ್ಷೆ ಆಗಬಾರ್ದು ಅನ್ನೋ ರೀತಿ ಇದೆ. ಸೊ ನೀವೊಬ್ಬ ಕಾಂಗ್ರೆಸ್ ಪಕ್ಷದ ನಾಯಕ ಆಗಿ, ವಕ್ತಾರಾಗಿ ನಿಮ್ಗೇನು ಅನಿಸುತ್ತೆ, ವಿರೋಧ ಪಕ್ಷಗಳ ಸ್ಟ್ಯಾಂಡ್ ಹೇಗಿದೆ, ಯಾಕೆ ಯಾವ ಕಾರಣಕ್ಕೋಸ್ಕರ ಅವ್ರು ವಿರೋಧ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ?
ಇಲ್ಲ ನೋಡು, ನೋಡಿ, ವಿರೋಧ ಪಕ್ಷಗಳು ರಾಜಕೀಯ ಕಾರಣಕ್ಕಾಗಿ ವಿರೋಧ ಮಾಡ್ತಾ ಇದ್ದಾವ, ಇಲ್ಲ ಈ ಕಾಂಗ್ರೆಸ್ ಸರ್ಕಾರ ಅಥವಾ ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ ಈ ಸಮೀಕ್ಷೆಯನ್ನು ಮಾಡಿಸಿ ಸಾಮಾಜಿಕ ನ್ಯಾಯ ಕೊಟ್ಟರೆ ಮುಂದೆ ಬಿ ಜೆ ಪಿ ತಮ್ಮ ಮನಸ್ಥಿತಿ ಯಾವುದಿದೆ, ನಾಗಪುರದ ಮನಸ್ಥಿತಿ ಇದೆಯಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಆತಂಕ ಅವ್ರಿಗಿದೆಯಾ ನಮ್ಗೆ ಗೊತ್ತಿಲ್ಲ. ಆದರೆ ಬಿ ಜೆ ಪಿ ಆಗಲಿ ಆರ್ ಎಸ್ ಎಸ್ ಆಗಲಿ ಯಾವಾಗಲೂ ಸಾಮಾಜಿಕ ನ್ಯಾಯದ ವಿರುದ್ಧವಾಗಿದ್ದಾರೆ, ಚಾತುರ್ವರ್ಣ ಪದ್ಧತಿಯ ಪರವಾಗಿದ್ದಾರೆ. ಸಮಾನತೆ ಅನ್ನೋದು, ಸಮ ಸಮಾಜ ನಿರ್ಮಾಣ ಆಗೋದು ಅವ್ರಿಗಿಷ್ಟ ಇಲ್ಲ ಅನ್ನೋ ಒಂದು ಭಾವನೆ ನಮ್ಗೆ ಕಾಣ್ತದೆ, ಅವ್ರ ಮಾತುಗಳಿಂದ ಕಾಣ್ತಾ ಇದೆ. ಸೊ ಹಾಗಾಗಿ ಇದನ್ನು ಅವರು ವಿರೋಧ ಮಾಡ್ತಾ ಇದ್ದಾರೆ. ಯಾಕಂದರೆ ಸಂವಿಧಾನವನ್ನು ವಿರೋಧ ಮಾಡಿದಂಥವ್ರು, ರಾಷ್ಟ್ರಧ್ವಜವನ್ನು ವಿರೋಧ ಮಾಡಿದಂಥವ್ರು, ಸಮಾನತೆಯನ್ನು ವಿರೋಧ ಮಾಡಿದಂಥವ್ರು ಇವತ್ತು ಕೂಡ ಅವ್ರ ಮಾತುಗಳಿಂದ ಕಾಣ್ತಾ ಇರೋದು ನಾನು ಅನ್ಸುತ್ತೆ ಅವರು ಸಮ ಸಮಾಜ ನಿರ್ಮಾಣ ಇಷ್ಟ ಇಲ್ಲ, ಸಾಮಾಜಿಕ ನ್ಯಾಯ ಇಷ್ಟ ಇಲ್ಲ, ಅದಕ್ಕಾಗಿ ವಿರೋಧ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಆದಾಗ್ಯೂ ಕೂಡ ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದ ಇದೇನು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಇದರಿಂದ ತಮಗೆ ಏನು ಮೂಲಭೂತವಾದವನ್ನು ಪ್ರತಿಪಾದಿಸ್ತಾ ಇದ್ದಾರೆ, ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಯಾವಾಗಲೂ ದ್ವೇಷ ಕೋಮುವಾದವನ್ನು ಬಿತ್ತುತ್ತಿರ್ತಾರೆ, ಅದಕ್ಕೆಲ್ಲೋ ಕಡಿವಾಣ ಬೀಳ್ಬೋದು, ಜನರು ಸಾಮಾಜಿಕವಾಗಿ ಎಚ್ಚರಗೊಳ್ತಾರೆ ಅನ್ನೋ ಒಂದು ಆತಂಕ ಅವ್ರು ಕಾಡ್ತಾ ಇದೆ ಅಂತ ಅನ್ಸುತ್ತೆ. ಆಮೇಲೆ ಸರ್ಕಾರ ಒಳ್ಳೆ ಕೆಲಸ ಮಾಡಿದ್ರೆ ಅದು ಅಪೋಸ್ ಮಾಡೋದು ಅವ್ರದ್ದು ಯಾವಾಗಲೂ ಇದ್ದದೆ. ಬಟ್ ಇಂಥ ಒಳ್ಳೆ ಕೆಲಸಕ್ಕೆ ಅಪೋಸ್ ಮಾಡ್ತಾ ಇರೋದು, ಅಪೋಸ್ ಮಾಡಿ ಅವರೇ ಬೆತ್ತಲಾಗ್ತಾ ಇದ್ದಾರೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಅವರೇ ಬೆತ್ತಲಾಗ್ತಾ ಇದ್ದಾರೆ. ಸಮಾಜದಲ್ಲಿ ಯಾರು ತುಳಿತಕ್ಕೊಳಗಾದರು, ಧ್ವನಿ ಇಲ್ಲದವರು, ಸಾವಿರಾರು ವರ್ಷಗಳಿಂದ ಅವಕಾಶ ವಂಚಿತರಾದ್ರಲ್ಲ, ಅವ್ರಿಗೆಲ್ಲ ನೇರವಾಗಿ ಕಾಣ್ತಾ ಇದೆ ಇವರು ಸಾಮಾಜಿಕ ನ್ಯಾಯದ ವಿರುದ್ಧವಾಗಿದ್ದಾರೆ ಅಂತ ಒಂದು ಕಾಣಿಸ್ತಾ ಇದೆ.
ಅಲ್ಲ, ಈಗ ಅವ್ರು ಹೇಳೋದೇನಪ್ಪ ಅಂದರೆ ಅವಸರಸರವಾಗಿ ಮಾಡ್ತಿದ್ದಾರೆ, ಹದಿನೈದು ದಿವಸದಲ್ಲಿ ಸಮೀಕ್ಷೆ ಮಾಡೋಕ್ಕಾಗಲ್ಲ, ಮತ್ತು ಜಾತಿಗಳನ್ನ ಹೊಡಿತಿದ್ದಾರೆ ಅಂತ ಮುಖ್ಯವಾಗಿ ಒಂದಿಷ್ಟು ಅಂಶಗಳನ್ನ ಹೇಳ್ತಿದ್ದಾರೆ. ನೀವೇನು ಹೇಳ್ತೀರಿ?
ನೋಡಿ, ಈಗ ಅವಸರ ಮಾಡ್ತಾರೆ ಅಂತ ಏನಿಲ್ಲ. ಇದನ್ನು ಮೊದಲೇ ತೀರ್ಮಾನ ಮಾಡಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡು, ಕಂದಾಯ ಇಲಾಖೆಗಳ ಅಧಿಕಾರಿಗಳನ್ನು ತಗೊಂಡು, ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳನ್ನು ಸರ್ಕಾರದ ಎಲ್ಲ ಆಡಳಿತ ವರ್ಗವನ್ನು ಉಪಯೋಗಿಸ್ಕೊಂಡು ಅವರಿಗೆ ತರಬೇತಿ ಕೊಟ್ಟು ಒಂದು ಒಳ್ಳೆಯ ವೆಬ್ ಸರ್ವರ್ನ, ಸರ್ಕಾರದ ಸರ್ವರ್ನೇ ಮಾಡಿಕೊಂಡು ಒಂದು ಆ್ಯಪ್ ತಯಾರು ಮಾಡಿ ಎಲ್ಲರಿಗೂ ಟ್ಯಾಬ್ಲೆಟು ಮೊಬೈಲ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಮಾಡ್ತಾ ಇರೋದು ವೈಜ್ಞಾನಿಕವಾಗೂ ಇರುತ್ತೆ, ನಿಖರವಾಗೂ ಇರುತ್ತೆ. ಒಂದು ಸತ್ಯಾಂಶ, ಒಂದು ದತ್ತಾಂಶ ಬೇಕಲ್ಲ, ಒಂದು ವಾಸ್ತವವಾದ ದತ್ತಾಂಶ ಬೇಕಲ್ಲ, ಅದಕ್ಕೆ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಇದು ಆ ಥರ ಆ ಥರ ಏನಿಲ್ಲ, ಸರ್ಕಾರದ ಆಡಳಿತಾತ್ಮಕ ನಿರ್ಧಾರ, ಅಗತ್ಯ ಬಿದ್ದರೆ ಮುಂದುವರಿಸ್ತಾರೆ, ಇನ್ನೂ ಎಕ್ಸ್ಟೆಂಡ್ ಮಾಡ್ತಾರೆ, ಅದರೊಳಗೆ ಏನು ಇದಿಲ್ಲ. ಆದರೆ ಒಂದು ಸಮಯವನ್ನು, ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದಾರೆ. ಇದು ಸಾಧ್ಯತೆ ಇದೆ. ಆದರೆ ಈ ಥರ ಅಪಪ್ರಚಾರಗಳಿಂದ ಜನಗಳಲ್ಲಿ ಗೊಂದಲ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಬಿ ಜೆ ಪಿಗರು ತಾವು ಇದ್ರ ವಿರುದ್ಧವಾಗಿದ್ದೀವಿ ಅಂತ ತೋರಿಸ್ಕೊಳ್ಳುವಂಥದ್ದು ಒಂದು ಹಾಸ್ಯಾಸ್ಪದ ಅಂತ ಅನ್ಸುತ್ತೆ.
ಈಗ ನೋಡಿ, ಪ್ರಹ್ಲಾದ್ ಜೋಶಿ ಹೇಳ್ತಾರೆ ನಮ್ಮ ಮನೆಗೆ ಬಂದರೆ ನಾನು ಮಾಹಿತಿ ಕೊಡಲ್ಲ ಅಂತ. ಅವರು ಬೆಂಗಳೂರಿನ ದಕ್ಷಿಣ ಸಂಸ ಸಂಸದರು ತೇಜಸ್ವಿ ಸೂರ್ಯ ಹೇಳ್ತಾರೆ ಎಲ್ಲರೂ ಬಹಿಷ್ಕರಿಸಿ ಸಮೀಕ್ಷೆನ ಅಂತ. ಇದು ಸಮೀಕ್ಷೆ ಮೇಲೆ ಪರಿಣಾಮ ಬೀರುತ್ತಲ್ವ ಅಂತ, ಜನರ ಮನಸ್ಸು ಮೇಲೆ ಪರಿಣಾಮ ಬೀರುತ್ತಲ್ವ ಅಂತ.
ಇಲ್ಲ, ಈಗ ನೋಡಿ, ಸರ್ಕಾರ ಏನಾರು ಒಂದು ಆಡಳಿತಾತ್ಮಕ ನಿರ್ಧಾರ ತೆಗೆದುಕೊಂಡ್ರೆ ಇಡೀ ಕರ್ನಾಟಕ ಜನತೆಯ ಒಳಿತಿಗಾಗಿ ಅದು. ಯಾರು ಇದನ್ನು ವಿರೋಧ ಮಾಡ್ತಾರಲ್ಲ, ಅದು ನನಗೆ ಆಶ್ಚರ್ಯ ಆಗ್ತದೆ. ಬಿ ಜೆ ಪಿಯ ಅಫಿಷಿಯಲ್ ಸ್ಟ್ಯಾಂಡ್ ಅದಲ್ಲ. B J P official stand ಆದರೆ ಅವ್ರು ಅಫಿಷಿಯಲ್ ಸ್ಟ್ಯಾಂಡಾಗಿ ಹೇಳ್ಬೇಕು, ಎಲ್ಲ ಕಾರ್ಯಕರ್ತರಿಗೆ ಹೇಳ್ಬೇಕು, ಅದು ಮಾಡಬೇಕಾಗತ್ತೆ. ಆ ರೀತಿ ಇಲ್ಲ. ಕೇವಲ ಅಲ್ಲಿ ಜೋಶಿಯವರು, ಇಲ್ಲಿ ತೇಜಸ್ವಿ ಸೂರ್ಯ ಅವರು ಈ ಥರ ಮಾಡ್ತಾ ಇರೋದೇನೆಂದರೆ, ನಾನು ಹೇಳ್ಬಾರ್ದು, ಇದು ಜಾತೀಯತೆ ಹೇಳ್ಬಾರ್ದು, ಅವರಿಬ್ಬರು ಬ್ರಾಹ್ಮಣರು. ನಾನು ನೇರವಾಗಿ ಹೇಳ್ತೀನಿ, ಅವರಿಬ್ಬರು ಆರ್ ಎಸ್ ಎಸ್ನವರು. ಇದನ್ನು ಯಾಕೆ ಈ ರೀತಿಯಾಗಿ ಜನರಲ್ಲಿ ವಿಷವನ್ನು ಬಿತ್ತಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅರ್ಥ ಆಗಿಲ್ಲ ಇಲ್ಲಿವರೆಗೂ. ಆದರೆ ಎಲ್ಲ ಬೇರೆ ವರ್ಗದವರು ವಾಸ್ತವಾಂಶ ತಿಳ್ಕೋಬೇಕು. ಇಲ್ಲಿ ಏನಂದರೆ ವೈಜ್ಞಾನಿಕವಾಗಿ ಈ ಸಮೀಕ್ಷೆ ನಡೀತದೆ. Aadhaar card, O T P ತೆಗೆದುಕೊಂಡು ಆಧಾರ್ ಕಾರ್ಡ್ ಮಾಡ್ತಾರೆ, ಜಿಯೋ ಟ್ಯಾಗಿಂಗ್ ಮಾಡ್ತಾರೆ. ಸುಮಾರು ಸರಿಸುಮಾರು ಎರಡು ಕೋಟಿ ಮನೆಗಳಿಗೂ ಭೇಟಿ ಕೊಟ್ಟು ಅರವತ್ತು ಪ್ರಶ್ನಾವಳಿಗಳನ್ನು ತಯಾರು ಮಾಡಿದ್ದಾರೆ. ಎಲ್ಲವನ್ನು ಭರ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಹೈಕೋರ್ಟ್ ಕೂಡ ಒಂದು ನಿರ್ದೇಶನ ಕೊಟ್ಟಿದೆ, ಯಾರನ್ನು ಒತ್ತಾಯಪೂರ್ವಕವಾಗಿ ಮಾಹಿತಿ ತಗೊಳ್ಳಂಗಿಲ್ಲ ಅಂತ. ಇವ್ರೇನು ಒತ್ತಾಯ ಮಾಡೋದಿಲ್ಲ, ಆದರೆ ಕರಾರುವಕ್ಕಾದ
ಅಲ್ಲಲ್ಲ ನೋಡಿ ನೋಡಿ ಸಿ ಆ್ಯಕ್ಚುಲಿ ನಿಮ್ಮ ಪಾರ್ಟಿಲಿ ಲೀಗಲ್ ಸೆಲ್ಲು ಅದು ಹೆಂಗೆ ಕೆಲಸ ಮಾಡ್ತಿದೆಯೋ ಅನ್ನೋ ನನಗೆ ಗೊತ್ತಿಲ್ಲ. ಏಕೆಂದರೆ ಕೋರ್ಟ್ ಏನು ಹೇಳಿದೆ, ಒತ್ತಾಯ ಮಾಡಬೇಡಿ ಅಂತ.
ಹೌದು
ಆದರೆ ಬಹಿಷ್ಕರಿಸಿ ಅಂತ ಹೇಳಿಲ್ಲ, ಮತ್ತು ಬೇರೆ ಯಾರೋ ಇನ್ನೊಬ್ರಿಗೆ ಬಹಿಷ್ಕಾರ ಮಾಡಿ ಅಂತ ಹೇಳಿಲ್ಲ.
ಹೇಳಿಲ್ಲ,
ಕೋರ್ಟ್ ಕೂಡ ಸಮೀಕ್ಷೆ ನಡೀಲಿ ಅಂತ ಹೇಳಿದೆ.
ಪ್ರಚೋದನೆ ಮಾಡಬಾರ್ದು. ಹೌದು,
ಕೋರ್ಟ್ ಕೂಡ ಸಮೀಕ್ಷೆ ನಡೀಲಿ ಅಂತ ಹೇಳಿರುವಂಥ ಸಂದರ್ಭದಲ್ಲಿ ಇವರು ಬಹಿಷ್ಕಾರ ಕರೆ ಕೊಡ್ತಾರೆ ಅಂದರೆ ಇದು ಒಂಥರದ ನ್ಯಾಯಾಂಗದ ಆದೇಶದ ಉಲ್ಲಂಘನೆ ತಾನೆ.
ಖಂಡಿತವಾಗಿ. ಈಗ ಈಗ ಯಾ ಅವ್ರನ್ನೇನು ಒತ್ತಾಯ ಮಾಡಲ್ಲ, ತೇಜಸ್ವಿ ಸೂರ್ಯ ಅವ್ರನ್ನ ಒತ್ತಾಯ ಮಾಡಲ್ಲ, ನೀವು ಕೊಡಲೇಬೇಕು ಅಂತ ಯಾರು ಅವ್ರು ಹೋಗಿ ಅವ್ರನ್ನ ಹಿಡಿದು ಜಗ್ಗಿ ಯಾರು ಕೇಳೋದಿಲ್ಲ. ಆದರೆ ಇನ್ನೊಬ್ರು ನೀವು ಮಾಹಿತಿ ಕೊಡಬೇಡಿ ಅಂತ ಹೇಳಿದೆಯಲ್ಲ, ಅದು ನಾಡದ್ರೋಹ ಆಗುತ್ತೆ, ಸಮಾಜ ದ್ರೋಹ ಆಗುತ್ತೆ. ಯಾವುದೋ ಒಂದು ಈಗ ಏನು ಬೇಕು, ಯಾಕೆ ಬೇಕು ಇದು ಸಮೀಕ್ಷೆ, ಯಾಕೆ ಬೇಕು? ಎಲ್ಲ ಸಮಾಜದ ಎಲ್ಲ ಪಂಗಡಗಳ ವಾಸ್ತವಾಂಶ ಏನಿದೆ, ಅವರ ಆರ್ಥಿಕ ಸ್ಥಿತಿಗತಿ ಏನಿದೆ, ಸಾಮಾಜಿಕ ಸ್ಥಿತಿಗತಿ ಏನಿದೆ, ಶೈಕ್ಷಣಿಕ ಸ್ಥಿತಿಗತಿ ಏನಿದೆ, ಅವರಲ್ಲಿ ಉದ್ಯೋಗ ಎಷ್ಟು ಜನ ಪಡ್ಕೊಂಡಿದ್ದಾರೆ, ಉದ್ಯೋಗ ಪಡೆದಲ್ಲಿರೋರು ಎಷ್ಟು ಜನ, ಆಸ್ತಿ ಎಷ್ಟು ಜನಕ್ಕಿದೆ, ಇಲ್ದಲ್ಲಿರೋದು ಎಷ್ಟು ಜನ, ಈ ಥರ ಒಂದು ವಾಸ್ತವಾಂಶ ತಿಳ್ಕೊಂಡ್ರೆ ಒಂದು ಸಾಮಾಜಿಕ ನ್ಯಾಯ ಕೊಡ್ಬೋದು. ಎಲ್ಲ ಪಂಗಡಗಳಿಗೆ ಅನುಕೂಲ ಆಗುವಂಥ, ಬಡವರಿಗೆ ಅನುಕೂಲ ಆಗುವಂತಹ ಯೋಜನೆಗಳನ್ನು, ನೀತಿಗಳನ್ನ ರೂಪಿಸ್ಬೋದು. ಸರ್ಕಾರದ ಆಶಯ ಅದು. ಸರ್ಕಾರ ಸಂಪನ್ಮೂಲಗಳ ಮರು ಹಂಚಿಕೆಗೋಸ್ಕರ ಇಂತಹ ಒಂದು ಸಮೀಕ್ಷೆ ಮಾಡಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರೆ ಅವ್ರಿಗೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಅಂತ ಮಾಡಿದರೆ ನೀವು ಬಹಿಷ್ಕಾರ ಮಾಡುವಂತ ಮಾಡಿ ಅಂತ ಹೇಳೋದಿದೆಯಲ್ಲ, ಅದು ದ್ರೋಹ ಅಂತ ಅನಿಸ್ಕೊಂತದೆ. ಇಡೀ ಜನ ನೋಡ್ತಾ ಇದ್ದಾರೆ, ಕರ್ನಾಟಕ ಜನ ನೋಡ್ತಾ ಇದ್ದಾರೆ, ಇವ್ರು ಯಾರೋ ಒಂದಿಬ್ರು ಕಿಡಿಗೇಡಿಗಳ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಇದನ್ನು ವಿರೋಧ ಮಾಡಿ ಸಾಮಾಜಿಕ ನ್ಯಾಯವನ್ನು ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಆಲ್ರೆಡಿ ಬಹಿರಂಗ ಆಗಿದೆ. ಆದರೆ ಜನಸ್ಪಂದನೆ ಚೆನ್ನಾಗಿದೆ ಇದಕ್ಕೆ, ಈ ಸಮೀಕ್ಷೆಗೆ ಜನಸ್ಪಂದನೆ ಚೆನ್ನಾಗಿದೆ. ಇದು ಒಂದು ಟೆಕ್ನಾಲಜಿಯನ್ನು ಕೂಡ ವಿಶಾಲವಾಗಿ ಮಾಡಿ ಕೆಲವರು ಯಾರ್ಯಾರ ಮನೆಗೆ ಹೋಗಿಲ್ಲ ಅಂತ ಅನ್ಸುತ್ತೆ ಅಥವಾ ಮನೆ ಬಾಕ್ಲಾಗಿತ್ತು ಅನ್ಸುತ್ತೆ, ಅವರು ಅವರೇ ಆನ್ಲೈನಲ್ಲಿ ಇದನ್ನು ಎನ್ರೋಲ್ ಮಾಡ್ಕೊಬೋದು.
ಹ್ಞೂ
ಆ ರೀತಿ ಇದೆ. ಕ್ಯೂ ಆರ್ ಕೋಡ್ ಬಿಟ್ಟಿದ್ದಾರೆ, ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ, ಆ್ಯಪಲ್ಲಿ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಭಾಗಿಯಾಗಬೇಕನ್ನೋ ಉದ್ದೇಶ ಈ ಸರ್ಕಾರಕ್ಕಿದೆ. ಹಾಗಾಗಿ ಎಲ್ಲರಿಗೂ ಒಂದು ಒಳ್ಳೆ ಪ್ರಚಾರ ಕೂಡ ಕೊಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ ಪ್ರಚಾರ ಕೊಟ್ಟು ಕೂಡ ಎಲ್ಲರೂ ಭಾಗವಹಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಜನಗಳು ಅತಿ ಹೆಚ್ಚಿನ ಒಲವು ತೋರಿದ್ದಾರೆ. Ninety nine point nine nine percent ಜನ ಇದಕ್ಕೆ ಭಾಗಿಯಾಗ್ತಾರೆ, ಸಮೀಕ್ಷೆ ಸಫಲ ಆಗುತ್ತೆ. ಬಿ ಜೆ ಪಿ ಒಂದು ಇಬ್ಬರು ಮೂರು ಜನ ಹೇಳೋದ್ರಿಂದ ಅವರ ಬಹಿರಂಗ ಆಗುತ್ತೆ, ಅವರ ಯೋಚನೆ, ಅವರ ಮನಸ್ಥಿತಿ, ಅವರ ಸೈದ್ಧಾಂತಿಕ ಬದ್ಧತೆ ಏನು, ಸಮಾಜಕ್ಕೆ ಅವ್ರ ಕಳಕಳಿ ಏನು ಅನ್ನೋದು ಬಹಿರಂಗ ಆಗ್ತಾ ಇದೆ ಹೊರತು ಇದು ಯಾವ ರೀತಿಯಾಗಿ ಇದರೊಳಗೆ ತೊಂದರೆ ಆಗೋದಿಲ್ಲ.
ನಟರಾಜ್ ಗೌಡ್ರೆ, ಆ್ಯಕ್ಚುಲಿ ನೀವು ಒಂದು ಮಾತಂದ್ರಿ, ನಾವು ಹೇಳ್ಬಾರ್ದು ಆದರೂ ಹೇಳ್ತೀನಿ ಅಂತ. ನನಗೂ ಅನ್ನಿಸ್ತಿದೆ ಈ ಪ್ರಶ್ನೆ ಕೇಳಬಾರ್ದು ಆದರೂ ಕೇಳ್ತೀನಿ.
ಹ್ಞೂ ಇಲ್ಲ ಕೇಳಿ
ಏನಂದರೆ ಒಟ್ಟು ಸಾವಿರದ ಐನೂರ ಇಪ್ಪತ್ತೈದು ಜಾತಿಗಳನ್ನ ಸಮೀಕ್ಷೆ ಮಾಡ್ತಾರೆ ಅಂತ ಅನಿಸುತ್ತೆ.
ಜಾತಿ ಹೌದು.
ಆ ಇಷ್ಟು ಜಾತಿಗಳ ಪೈಕಿ ಒಕ್ಕಲಿಗ ಸಮುದಾಯದ ಒಕ್ಕಲಿಗ ಸಮುದಾಯ ಪ್ಲಸ್ ಅದರ ಉಪಜಾತಿಗಳು, ಬ್ರಾಹ್ಮಣ ಸಮುದಾಯ ಪ್ಲಸ್ ಅದರ ಉಪಜಾತಿಗಳನ್ನು ಬಿಟ್ಟರೆ ಉಳಿದ ಸಮುದಾಯಗಳು ವಿರೋಧ ಮಾಡಿಲ್ಲ, ಮಾಡೇ ಇಲ್ಲ, ಅವಕ್ಕೆ ವಿರೋಧ ಇಲ್ಲವೇ ಇಲ್ಲ ಅಂತ ಹೇಳಲ್ಲ ನಾನು. ಯಾರಿಗೋ ಅಸಮಾಧಾನ ಇರ್ಬೋದು, ಆದರೆ ಬಹಿರಂಗವಾಗಿ ಹೇಳಿಲ್ಲ. ಈ ಎರಡು ಸಮುದಾಯಗಳು ಪ್ಲಸ್ ಇದರ ಉಪಜಾತಿಗಳನ್ನು ಹೊರತುಪಡಿಸಿ, ಯಾಕೆಂದರೆ ನೀವು ಕೂಡ ಒಕ್ಕಲಿಗ ಸಮುದಾಯದವರಾಗಿರೋ ಕಾರಣಕ್ಕೋಸ್ಕರ ನಾನು ಕೇಳ್ತಿದ್ದೀನಿ.
ಹ್ಞೂ
ನೀವು ಬ್ರಾಹ್ಮಣರದ್ದು ಹೇಳಿದ್ರಲ್ಲ ಹಂಗೆ, ಒಕ್ಕಲಿಗ ಸಮುದಾಯ ಸ್ಟ್ಯಾಂಡ್ ಏನು? ಯಾಕಂದ್ರೆ ಕೋರ್ಟ್ಗೆಲ್ಲ ಹೋಗಿದ್ರಲ್ಲ.
ಇಲ್ಲ, ಒಂದು ನೋಡಿ, ಇಡೀ ಸಮುದಾಯವನ್ನು ಒಂದಿಬ್ಬರು ಮೂರು ಜನ ರೆಪ್ರೆಸೆಂಟ್ ಮಾಡೋದಿಲ್ಲ. ಒಕ್ಕಲಿಗರಂದರೆ ಯಾವತ್ತೂ ಕೂಡ ಜಾತ್ಯತೀತವಾದಿಗಳು ಅಂತ. ಯಾಕಂದರೆ ಈ ಜೆ ಡಿ ಎಸ್ ಏಳಿಗೆ ಆಗಿದ್ದೇ ಇದೇ ರೀತಿ, ಜಾತ್ಯತೀತವಾದ ಪಕ್ಷ ಅಂತ ಹೇಳ್ಕೊಂಡು ಜನ ಎಲ್ಲ ಅವ್ರ ಪರವಾಗಿದ್ದಂಥದ್ದು. ನೋಡಿ, ಕುವೆಂಪುರವರ ಆಶಯ ಏನು, ಸಮಪಾಲು ಸಮಬಾಳು ಅಂತಿದೆಯಲ್ಲ, ಆ ಆಶಯನೇ ಎಲ್ಲರೂ ಇಷ್ಟಪಡುವಂಥದ್ದು. ಯಾರು ಅಲ್ಪಮಾನವರಾಗಿ ಇರಲಿಕ್ಕೆ ಯಾರು ಇಷ್ಟಪಡೋದಿಲ್ಲ ಒಕ್ಕಲಿಗರು, ವಿಶ್ವಮಾನವರಾಗಬೇಕು ಅನ್ನೋದೇ ಕುವೆಂಪುರವರ ತತ್ವ, ಅದನ್ನೇ ಎಲ್ಲರೂ ಪಾಲಿಸೋದು. ಆದರೆ ಕೆಲವು ವಿಷ ಬೀಜ ಬಿತ್ತುವಂಥವ್ರು ಕೆಲವರು ಇಲ್ಲ ಮಾಹಿತಿಯ ಕೊರತೆ ಇರ್ಬೋದು ಅಥವಾ ಉದ್ದೇಶಪೂರ್ವಕವಾಗಿರ್ಬೋದು, ಇದನ್ನು ಡೀರೇಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಡೀರೇಲ್ ಆಗಬಾರದು. ಯಾಕಂದರೆ ಒಕ್ಕಲಿಗರಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟು ಜಾತ್ಯತೀತವಾದಿಗಳಿದ್ದಾರೆ, ಎರಡು ಪರ್ಸೆಂಟ್ ಜನ ಈ ಥರ ಇದ್ದರು ಇರಬಹುದು. ಆದರೆ ಇದನ್ನು ವಿರೋಧ ಮಾಡೋ ಅಗತ್ಯ ಯಾರಿಗೂ ಇಲ್ಲ.
ಯಾರ್ಯಾರಿಗಿದೆ ಆತಂಕ ಇದೆ? ಲಿಂಗಾಯತರಿಗಿದೆಯಾ ಆತಂಕ, ಬ್ರಾಹ್ಮಣರಿಗಿದೆಯಾ, ಒಕ್ಕಲಿಗರಿಗಿದೆಯಾ? ಏನಾಗುತ್ತೆ ಆತಂಕ ಅಂದರೆ, ಒಂದು ವೈಜ್ಞಾನಿಕವಾಗಿ ಜಿಯೋ ಟ್ಯಾಗಿಂಗ್ ಮಾಡಿ ಆಧಾರ್ ಒ ಟಿ ಪಿ ತೆಗೆದುಕೊಂಡು ಮಾಡ್ತಾ ಇರ್ತಕ್ಕಂಥ ಸಮೀಕ್ಷೆಯಲ್ಲಿ ನಿನ್ನ ಸಂಖ್ಯೆ ವಾಸ್ತವ ಅನ್ನೋದು ಅದು ಬರುತ್ತೆ. ಈಗ ಒಕ್ಕಲಿಗರು ನಾನು ಒಂದು ಕೋಟಿ ಜನ ಇದ್ದೀನ, ಎಪ್ಪತ್ತು ಲಕ್ಷ ಇದ್ದೀನ, ಅರವತ್ತು ಲಕ್ಷ ಇದ್ದೀನ, ಐವತ್ತು ಲಕ್ಷ ಇದ್ದೀನ, ಸತ್ಯಾಂಶ ಬರೋದು ಯಾವಾಗ? ಸಮೀಕ್ಷೆ ಆದಾಗ.
ಸಮೀಕ್ಷೆ ಆದಾಗ
ಸಮೀಕ್ಷೆ ಆದಾಗ ಆ ಸಮೀಕ್ಷೆ ಸಿ ಅದರ ಮೇಲೆ ನಾವು ಗಮನ ಕೊಡಬಾರ್ದು. ನಾವು ಗಮನ ಕೊಡಬೇಕಾದ್ದು ಒಕ್ಕಲಿಗ ಸಮುದಾಯಗಳಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಶೈಕ್ಷಣಿಕವಾಗಿ ಯಾಕೆ ಹಿಂದುಳಿದಿದ್ದಾರೆ, ಎಷ್ಟು ಜನಕ್ಕೆ ಜಮೀನಿಲ್ಲ, ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ಆರ್ಥಿಕವಾಗಿ ಅವಕಾಶ ಬೇಕಿದೆ ಅಂಥದನ್ನು ನಾವು ಪಾಯಿಂಟನ್ನು ಗಮನ ಕೊಡಬೇಕೇ ಹೊರತು, ಹಾಗಾಗಿ ಆ ಸಮಯದಲ್ಲಿ ಪ್ರತಿಯೊಬ್ಬರೂ ಒಕ್ಕಲಿಗರು, ಇನ್ಕ್ಲೂಡಿಂಗ್ ನಮ್ಮ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷದ ಜನಪ್ರತಿನಿಧಿಗಳು, ಮಠಮಾನ್ಯಗಳು ಎಲ್ಲರೂ ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ. ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟು ಮಾಡಿ ಇದಕ್ಕೆ ಸಹಕಾರ ಕೊಟ್ಟು ನಾವು ಈ ಇದ್ರಲ್ಲಿ ಭಾಗಿಯಾಗಬೇಕು ಸಮೀಕ್ಷೆಯಲ್ಲಿ, ಬೇರೆಯವ್ರಿಗೂ ಉತ್ತೇಜನ ಕೊಡಬೇಕು. ನೋಡಿ, ನಾವು ಒಕ್ಕಲಿಗರಾಗಿ ರೈತಾಪಿ ವರ್ಗ ಜಾಸ್ತಿ. ನಾವು ನಾವು ಹೊಲ ಉಳ್ಬೇಕಾದ್ರೆ ದಲಿತರು ಬಂದು ನಮ್ಮ ಜೊತೆ ಕೆಲಸ ಮಾಡಿಲ್ವಾ? ಹಿಂದುಳಿದ ವರ್ಗದವ್ರು ಬಂದು ಗಾಣಿಗರು ಬಂದು ಎಣ್ಣೆ ತಕ್ಕೊಟ್ಟಿಲ್ವಾ? ಕುಂಬಾರರು ಬಂದು ಮಡಕೆ ಮಾಡಿಕೊಟ್ಟಿಲ್ವಾ? ಸಿ ಎಲ್ಲರೂ ಒಟ್ಟಾಗಿ ನಾವೆಲ್ಲ ಇದ್ದಂಥವ್ರು, ಒಟ್ಟಾಗಿದ್ದಂಥವ್ರು ನಾವೇನು ಎಲ್ಲರಿಗೂ ಪಾಲು ಬರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಆಶಯ ಒಕ್ಕಲಿಗನಿಗೆ, ನಿಜವಾದ ಒಕ್ಕಲಿಗನಿಗಿದೆ. ಆ ಆ ಆ ನಿಟ್ಟಿನಲ್ಲಿ ನಾವು ನಾನು ಅನ್ಕೋತೀನಿ ಎಲ್ಲಿ ಯಾರು ಕೂಡ ಇದನ್ನು ಇಂದು ತಿರಸ್ಕಾರ ಮಾಡಲ್ಲ. ಏನೋ ಆರ್ ಅಶೋಕ್ ಅವರು ಏನೋ ತಿರಸ್ಕಾರ ಮಾಡಿದರೆ ತಪ್ಪಾಗುತ್ತೆ, ಅದು ಬಿಟ್ಟರೆ ಬೇರೆ ಯಾರು ಕೂಡ ಅಪಸ್ವರವನ್ನು ಇದಕ್ಕೆ ಎತ್ತ ಕೂಡದು.
ಅಲ್ಲ, ಆರ್ ಅಶೋಕ್ ಅವರಂತೂ ತುಂಬ ಹಾಸ್ಯಾಸ್ಪದವಾಗಿ ಮಾತಾಡಿದ್ದಾರೆ. ನೀವು ಸಮೀಕ್ಷೆಗೆ ನಿಮ್ಮ ಆಧಾರ್ ನಂಬರ್ ಹೇಳ್ಬಿಟ್ರೆ ರೇಷನ್ ಕಾರ್ಡ್ ಹೋಗ್ಬಿಡುತ್ತೆ ಅಂತೆಲ್ಲ ಹೇಳಿದ್ದಾರೆ. ಮತ್ತು ನೀವು ನೀವು ಹೇಳಿದ್ರಲ್ಲ, ನಿಮ್ಮ ಆರ್ಗ್ಯುಮೆಂಟ್ ಡೆಫಿನೆಟ್ಲಿ ಭಾಳ ಮೆಚ್ಚುವಂಥದ್ದು. ಮತ್ತು ಯಾವುದೇ ಸಮುದಾಯದಲ್ಲೂ ಕೂಡ ಎಲ್ಲರೂ ಕೆಟ್ಟವ್ರು ಇರಲ್ಲ, ಎಲ್ಲರೂ ಏನು ಮೌಢ್ಯನೇ ತುಂಬಿಕೊಂಡಿರಲ್ಲ. ಅಲ್ಲೂ ಪ್ರಗತಿಪರರು ಇರ್ತಾರೆ, ಮುಕ್ತವಾಗಿ ಬೇರೆಯವರು ಇರ್ತಾರೆ, ಇನ್ಕ್ಲೂಸಿವ್ ಆಗಿ ಯೋಚನೆ ಮಾಡೋರು ಇರ್ತಾರೆ, ಎಲ್ಲ ಇರ್ತಾರೆ. ಆದರೆ ಒಕ್ಕಲಿಗರೊಂದು ಇನ್ನೊಂದೇನು ಪ್ರಬಲ ಸಮುದಾಯ, ಪೊಲಿಟಿಕಲಿ ಅವೇರ್ನೆಸ್ ಇರೋ ಸಮುದಾಯ, ಮತ್ತು ಸ್ವಲ್ಪ ಹೋಲ್ಡಿಂಗ್ ಇರುವಂಥ ಸಮುದಾಯ. ಇವರೇನಾದರೂ ವಿರೋಧ ಮಾಡಿದ್ರೆ ಆಬ್ವಿಯಸ್ಲಿ ಅದರದ್ದು ಪರಿಣಾಮಗಳು ಜಾತಿ ಸಮೀಕ್ಷೆ ಮೇಲೆ ಬೀರುತ್ತೆ ಅನ್ನುವಂಥ ಒಂದು ಆತಂಕ ಇತ್ತು. ಅದಕ್ಕೋಸ್ಕರ ಕೇಳಿದ್ದು ನಾನು.
ಇಲ್ಲ, ಖಂಡಿತವಾಗಿ ಈಗ ನಾನು ಹೇಳ್ತೀನಲ್ಲ, ನೈಂಟಿ ನೈನ್ ಪರ್ಸೆಂಟ್ ಒಕ್ಕಲಿಗರು ಯಾರೂ ಇದನ್ನು ವಿರೋಧ ಮಾಡಲ್ಲ, ಎಲ್ಲರೂ ಸ್ವಾಗತ ಮಾಡ್ತಾರೆ. ಸ್ವಾಗತ ಯಾಕೆ ಮಾಡ್ತಾರೆ ಅಂದರೆ, ನಾನೊಬ್ಬ ಜಮೀನಿರುವ ಒಕ್ಕಲಿಗ, ಬರೀ ಕೃಷಿ ಕಾರ್ಮಿಕರಾಗಿರೋ ಒಕ್ಕಲಿಗರಿದ್ದಾರೆ, ಅವ್ರಿಗೆ ಜಮೀನೇ ಇಲ್ಲ, ಅವ್ರಿಗೆ ಭೂರಹಿತ ಒಕ್ಕಲಿಗರಿದ್ದಾರೆ, ಆಮೇಲೆ ವಿದ್ಯಾವಂತರಾಗಿರದಿರ್ತಕ್ಕಂಥ ಒಕ್ಕಲಿಗರಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದ ಒಕ್ಕಲಿಗರಿದ್ದಾರೆ.
ಹ್ಞೂ
ಅವರಿಗೆ ಸರ್ಕಾರ ಏನೋ ಒಂದು ಒಳ್ಳೆಯ ಯೋಜನೆ ಮಾಡುತ್ತೆ, ಅವರಿಗೆ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರು ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಅವಕಾಶ ಆಗುತ್ತೆ ಅನ್ನೋದಾಗ ನಾವು ಅವ್ರಿಗೆ ಸ್ವಾಗತ ಮಾಡಬೇಕು. ಮತ್ತು ಇದನ್ನು ಎಲ್ಲ ವರ್ಗದವ್ರಿಗೂ ಕೂಡ, ಎಲ್ಲ ವರ್ಗದವ್ರನ್ನೂ ಇನ್ವಾಲ್ವ್ ಮಾಡಿಕೊಂಡು ಎಲ್ಲ ವರ್ಗದವರು ಇದಕ್ಕೆ ಹ್ಞೂ ಹ್ಞೂ
ಅಲ್ಲ ಅಲ್ಲ ನೋಡಿ, ನೀವು ಹೇಳಿದ್ರಲ್ಲ, ಈ ಒಕ್ಕಲಿಗರಲ್ಲೂ ಕೂಡ ಬಡವರು ಇದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಞೂ ಎಲ್ಲ ಇದ್ದಾರೆ
ಸೇಮ್ ವೇ ಲಿಂಗಾಯತರಲ್ಲೂ.
ಖಂಡಿತ.
ನಾನು ಯಾಕೆ ಒಕ್ಕಲಿಗ ಮತ್ತು ಲಿಂಗಾಯತ ಅಂತ ಹೇಳ್ತಿದ್ದೀನಿ, ಕರ್ನಾಟಕದ ಎರಡು ಪ್ರಮುಖ ಪ್ರಬಲ ಸಮುದಾಯಗಳು. ಸೊ ಈ ಸಮುದಾಯಗಳಲ್ಲಿ ಅಂಥದ್ದೊಂದು ಅವೇರ್ನೆಸ್ ಬರಬೇಕು. ಎಸ್, ನಮ್ಮ ಸಮುದಾಯದಲ್ಲಿ ಎಷ್ಟು ಜನ ಎಷ್ಟು ಜನಕ್ಕೆ ಭೂಮಿ ಇಲ್ಲ, ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ವಿದ್ಯೆ ಇಲ್ಲ, ಹ್ಞೂ ಆಮೇಲೆ ಕೆಲಸ ಇಲ್ಲ ಅನ್ನೋದೆಲ್ಲ ಗೊತ್ತಾಗಬೇಕು ಅಂದರೆ ಒಂದು ಸೆಕೆಂಡ್ ಸಮೀಕ್ಷೆ ಮಾಡಲೇಬೇಕು.
ಹೌದು ಹೌದು ಮಾಡಲೇಬೇಕು.
ಬಟ್ ಆದರೆ ಈ ಪ್ರಬಲ ಸಮುದಾಯಗಳು ಒನ್ಸ್ ಅಗೇನ್ ಹೇಳ್ತೀನಿ, ರಾಜಕೀಯವಾಗಿ ಪ್ರಭಾವ ಬೀರ್ಬಲ್ಲಂಥ ಸಮುದಾಯಗಳೇನಾದರೂ ಸಮೀಕ್ಷೆಗೆ ಅಪಸ್ವರ ಆಡಿದ್ರೆ, ವಿರೋಧ ಮಾಡಿದ್ರೆ ಅದು ಸಮೀಕ್ಷೆ ಮೇಲೆ ಪರಿಣಾಮ ಬೀರುತ್ತೆ, ಸಮೀಕ್ಷೆ ಸರಿಯಾಗಿ ನಡೆಯಲ್ಲ. ಒನ್ಸ್ ಅಗೇನ್ ಅದು ಅವರನ್ನೂ ಒಳಗೊಂಡಂತೆ ಇಡೀ ರಾಜ್ಯದ ಜನರ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ಹೇಳ್ತಿದ್ದೀನಿ.
ಇಲ್ಲ, ಖಂಡಿತವಾಗಿ ಇಲ್ಲ. ನೋಡಿ, ಈ ಸಮೀಕ್ಷೆಯನ್ನು ಸ್ವಾಗತ ಮಾಡಿದ್ದಾರೆ ಆಲ್ರೆಡಿ. ಮಠ ಸ್ವಾಗತ ಮಾಡಿದೆ, ಒಕ್ಕಲಿಗರ ಸಂಘ ಸ್ವಾಗತ ಮಾಡಿದೆ, ಒಕ್ಕಲಿಗ ಜನಪ್ರತಿನಿಧಿಗಳು ಸ್ವಾಗತ ಮಾಡಿದ್ದಾರೆ. ಆದರೆ ಅಲ್ಲೊಬ್ರು ಇಲ್ಲೊಬ್ಬರು ಇಲ್ಲ ಸಮೀಕ್ಷೆ ಸರಿಯಾಗಿ ಆಗಲ್ವೇನೋ, ಸಮೀಕ್ಷೆ ಆ ಥರವಾಗಿ ಮಾಡ್ತಿದ್ದಾರೆ, ಸಮೀಕ್ಷೆ ಏನೋ ಸಮುದಾಯಗಳ ಮೇಲೆ ಒಡ ಒಡಗ್ತಾರೆ, ಆ ಥರ ಆ ಥರ ಏನಾದರೂ ಇದ್ದರೆ ಅದನ್ನು ಬಿಟ್ಬಿಡ್ಬೇಕು ಅವರು. ಆ ರೀತಿ ಮಾಹಿತಿ ತಪ್ಪು, ಆ ಮಾಹಿತಿ ಸರಿಯಾದ ಮಾಹಿತಿ ಅಲ್ಲ. ಸಮೀಕ್ಷೆ ಮಾಡ್ತಾ ಇರೋದು ಯಾವ ಜಾತಿಯನ್ನು ಒಡಿಲಿಕ್ಕಲ್ಲ, ಕರಾರುವಕ್ಕಾಗಿ ವಾಸ್ತವಾಂಶ ತಿಳ್ಕೊಳ್ಳಿಕ್ಕೆ, ಯಾವ ನಿಖರವಾದ ಮಾಹಿತಿ ಇದೆ, ಯಾರು ಎಷ್ಟು ಸಮುದಾಯದವರು, ಎಷ್ಟು ಪಂಗಡಗಳು ಯಾವ್ಯಾವ ಆರ್ಥಿಕವಾಗಿ ಸ್ಥಿತಿಗತಿನಲ್ಲಿದ್ದಾರೆ, ಸಾಮಾಜಿಕ ಸ್ಥಿತಿಗತಿಯಲ್ಲಿದ್ದಾರೆ ಅದು ತಿಳ್ಕೊಳ್ಳೋಕೆ ಮಾಡ್ತಾ ಇರೋದು. ಹಾಗಾಗಿ ಎಲ್ಲೂ ರೀತಿಯ ಯಾವ ರೀತಿಯ ಲೋಪರಹಿತ ಇದು ಸಮೀಕ್ಷೆ ಆಗ್ತದೆ, ಯಾವ ಲೋಪ ಕೂಡ ಇದರೊಳಗಿರೋದಿಲ್ಲ. ಇದು ninety nine point nine percent, almost hundred percent ಲೋಪರಹಿತ ಸಮೀಕ್ಷೆ ಆಗ್ತದೆ, ಕರಾರುವಕ್ಕಾಗಿರ್ತದೆ.
ಇಲ್ಲ, ಬಿ ಜೆ ಪಿಯವ್ರು ಹೇಳುತ್ತಿರೋದೇ ಅದು, ಜಾತಿಗಳನ್ನ ಹೊಡಿತಾರೆ, ಧರ್ಮನ ಹೊಡಿತಾರೆ, ಅದಕ್ಕೋಸ್ಕರ ಅಂತಲೇ ಸಮೀಕ್ಷೆ ಮಾಡ್ತಿದ್ದಾರೆ ಅನ್ನುವಂಥದ್ದು ವಾದ ಅವ್ರದ್ದು.
ಹ್ಮ್ ಇಲ್ಲ ನೋಡಿ, ಕಳೆದ ಬಾರಿ ಈ ದೇಶದಲ್ಲಿ ಜಾತಿ ಸಮೀಕ್ಷೆ ಆಗಿರೋದಾಗಲಿ ಅಥವಾ ಜಾತಿ ಗಣತಿ ಆಗಿರೋದ್ರಲ್ಲಿ ನೈನ್ಟೀನ್ ತರ್ಟಿ ಒನ್ನಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ, ಅದಾದಮೇಲೆ ಆ ರೀತಿಯಾದಂಥ ಒಂದು ಕರಾರುವಕ್ಕಾದ ಮಾಡಿಲ್ಲ. ಈಗ ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ಅಂತ ಹೇಳಿ ಒಂದು ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡ್ತಲ್ಲ, ಯಾರಿಗೆ ಮೀಸಲಾತಿ ಕೊಟ್ಟದ್ದು? ಬ್ರಾಹ್ಮಣರು, ವೈಶ್ಯರು, ಯಾರ್ಯಾರು ಮೀಸಲಾತಿಯ ಪರಿಧಿಯಿಂದ ಒಳಗೆ ಹೊರಗುಳಿದಿದ್ರೋ ಅವ್ರಿಗೆ ಮೀಸಲಾತಿ ಕೊಟ್ಟರು. ಅದಕ್ಕೆ ಯಾವ ಡೇಟಾ ಇತ್ತು? ಅದಕ್ಕೆ ಯಾವ ದತ್ತಾಂಶದ ಆಧಾರದ ಮೇಲೆ ಕೊಟ್ಟರು? ಯಾವ್ದಾದ್ರು ಸಮೀಕ್ಷೆ ಆಗಿತ್ತಾ? ಇಲ್ಲ. ಯಾವ್ದಾದ್ರು ಚರ್ಚೆ ಆಯ್ತಾ ಪಾರ್ಲಿಮೆಂಟಲ್ಲಿ? ಇಲ್ಲ. ಆದರೂ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟರು ಅವರು. ಯಾವ ಆಧಾರದಲ್ಲಿ ಯಾಕೆ ಕೊಟ್ಟರು? ಯಾರು ಅಲ್ಲಿ ಬಡವರಿದ್ದಾರೆ ಅಂತ ಕೊಟ್ಟರು. ಈಗ ಬೇರೆ ವರ್ಗದ ಬಡವರು ಯಾರಿದ್ದಾರೆ ಅಂತ ಗೊತ್ತಾಗೋದು ಬೇಡವಾ? ಅವ್ರ ಆರ್ಥಿಕ ಸ್ಥಿತಿಗತಿ ಗೊತ್ತಾಗೋದು ಬೇಡವಾ? ಗೊತ್ತಾಗಬೇಕಂದ್ರೆ ಬಿ ಜೆ ಪಿ ಕೇಂದ್ರ ಸರ್ಕಾರದಲ್ಲಿ ನಾವು ಜಾತಿ ಜನಗಣತಿ ಮಾಡ್ತೀವಿ ಅಂತ ಹೇಳಿದಾರೆ ತಾನೆ. ಆಗಿರ್ಬೇಕಾದ್ರೆ ಇಲ್ಲಿ ಸಮೀಕ್ಷೆ ಮಾಡಿ ಇಲ್ಲಿನ ನಾವು ಯಾವ ರೀತಿ ನೀತಿಗಳನ್ನ ಮಾಡಬೇಕು, ಯಾವ ಮಸೂದೆಗಳನ್ನ ಮಾಡಬೇಕು, ಯಾವ ಯೋಜನೆಗಳನ್ನ ತರಬೇಕು, ಸಂಪನ್ಮೂಲವನ್ನು ಎಲ್ಲರಿಗೂ ಹೆಂಗೆ ಹಂಚಿಕೆ ಮಾಡಬೇಕಂತ ತಿಳ್ಕೊಳ್ಳಿಕ್ಕೆ ಇದು ಕರಾರುವಕ್ಕಾಗಿ ಬೇಕಿದೆ. ಇದು ಮುಂದಿನ ಐವತ್ತು ವರ್ಷಗಳ ಕಾಲ ಈ ರಾಜ್ಯಕ್ಕೆ ಒಂದು ದತ್ತಾಂಶ ಇದ್ದರೆ ಅದರ ಮೇಲೆ ಯೋಜನೆಗಳು ಮಾಡ್ಲಿಕ್ಕೆ ಬೇಕಾಗ್ತದೆ. ಹಾಗಾಗಿ ಈ ಬಿ ಜೆ ಪಿಯವರಾಗಲಿ ಅಥವಾ ಬೇರೆ ಯಾವುದೇ ಸಮುದಾಯದವರಾಗಲಿ ಇದಕ್ಕೆ ಅಪಸ್ವರ ಎತ್ತೋದು ಸಮಂಜಸ ಅಲ್ಲ ಅಂತ ನನ್ನ ಭಾವನೆ.
ಓಕೆ ನಟರಾಜ್ ಗೌಡ್ರೆ, ಇಷ್ಟೊತ್ತು ಜಾತಿ ಸಮೀಕ್ಷೆ ಬಗ್ಗೆ ಮಾತಾಡಿದೆ. ಈ ಸಂದರ್ಭದಲ್ಲಿ ಅಂದರೆ ಜಾತಿ ನಡಿ ಸಮೀಕ್ಷೆ ಆಗ್ತಿರುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ಇನ್ನೊಂದು ವಿದ್ಯಮಾನ ಆಗಿದೆ. ಏನಪ್ಪ ಅಂದರೆ ನಿಮಗೆ ನಿಗಮ ಮಂಡಳಿ ಏನೋ ಅವಕಾಶ ಸಿಗುತ್ತೆ ಅಂತ ಭಾಳ ಜನ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಅಂದ್ಕೊಂಡಿದ್ರು, ಸಿಕ್ಕೇ ಸಿಗುತ್ತೆ ನಿಮಗೆ ಅಂತ. ನಿಮಗೂ ಚರ್ಚೆ ಮಾಡಿದ್ರಂತೆ ಅದ್ರ ಬಗ್ಗೆ, ಕಡೆಗೆ ಸಿಕ್ಕಿಲ್ಲ. ಏನು ನಡೀತಿದೆ ಕಾಂಗ್ರೆಸ್ನಲ್ಲಿ?
ಇಲ್ಲ, ಇದೊಂದು ನೋಡಿ, ಇದೊಂದು ಪೆಂಡಿಂಗ್ ನನಗೂ ಹಂಗೆ ಅನಿಸುತ್ತೆ. ಭಾಳ ಜನ ಹೇಳ್ತಾರೆ, ಭಾಳ ನಾಯಕರುಗಳು ಹೇಳ್ತಾರೆ, ಭಾಳ ಮಂತ್ರಿಗಳು ಹೇಳ್ತಾರೆ, ಇಲ್ಲ ನಿನಗೊಂದು ಅವಕಾಶ ಸಿಗಬೇಕಿತ್ತು ಅಂತ, ಎಮ್ ಎಲ್ ಸಿ ಆಗಬೇಕಿತ್ತು ಅಂತ ಹೇಳ್ತಾರೆ. ನಾನು ಸತತವಾಗಿ ಎರಡು ಸಾವಿರದ ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದರವರೆಗೂ ಎಮ್ ಎಲ್ ಸಿಗೆ ಆಕಾಂಕ್ಷಿಯಾಗೇ ಇದ್ದೀನಿ, ಇದನ್ನು ಕೊನೆಯವರೆಗೂ ಇರುತ್ತೆ ಅಂತಿದ್ದೆ. ಬಟ್ ಈ ಪ್ರಬಲ ಸಮುದಾಯದವರು ಈಗ ಈಗ ಸಾಮಾಜಿಕ ನ್ಯಾಯದಲ್ಲಿ ಒಕ್ಕಲಿಗರಿಗೂ ಒಂದು ಅವಕಾಶ ಇದೆ. ಆ ಅವಕಾಶ ನನಗೆ ಬರಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ನಾನು ಈ ವೀಕೆಂಡ್ ಆಗಲಿ ಅಥವಾ ಅಪರೂಪಕ್ಕೆ ಬರುವಂಥ ರಾಜಕಾರಣಿ ಅಲ್ಲ. ನಾನು ನಿಷ್ಠಾವಂತ ಫುಲ್ ಸಮಯ ಸಮಯ ಕೊಡುವಂಥ ಕಾರ್ಯಕರ್ತ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಾರ್ಯಕರ್ತ.
ಟ್ವೆಂಟಿ ಫೋರ್ ಬಾರ್ ಸೆವೆನ್. ಹ್ಞೂ
ಯಾವ ಟೈಮಲ್ಲಿ ಬೇಕಾದರೂ ಕೆ ಪಿ ಸಿ ಸಿಲಿ ಮಧ್ಯಾಹ್ನ ಮಧ್ಯರಾತ್ರಿ ಎರಡು ಗಂಟೆಗೆ ಪ್ರೆಸ್ ಮೀಟ್ ಮಾಡಿಸಿದ್ದೆ ಕುಣಿಸ್ಕೊಂಡು. ಸಿ ಆ ರೀತಿಯಾಗಿ ನಾನು ಫುಲ್ ಟೈಮ್ ಇರುವಂಥವನು. ಸೊ ನನಗೆ ಒಂದು ಅವಕಾಶ ಬೇಕು ಅಂತ ಕೇಳಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿ, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ. ಸೊ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಎಲ್ಲ ಟೈಮಲ್ಲೂ ಕೂಡ. ಕೊನೆಗಳಿಗೆಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇರ್ತದೆ. ಈ ಸಲ ನಿಗಮ ಮಂಡಳಿನಲ್ಲಿ ಮಾನ್ಯ ಇಲ್ಲ ತಾತ ತಪ್ಸೋದಂತೂ ಬರಲ್ಲ, ಒಂದು ಅವಕಾಶಗಳು ಕೆಲವು ಸಲ ತಪ್ಪೋಗ್ಬಿಡ್ತವೆ.
ತಪ್ಪಿಸಿದ್ದು ಯಾರು ನೇರವಾಗಿ ಕೇಳ್ತೀನಿ.
ಬಟ್ ಆದರೂ ನಮಗೆ ಅವಕಾಶ ಕೊಡಬೇಕಾದಂಥವರೇ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ನಾನು ಅವ್ರನ್ನೇ ಮನವಿ ಮಾಡ್ಬೋದು ಅಷ್ಟೇ ಹೊರತು, ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮುಖ್ಯಸ್ಥರು, ಅವ್ರನ್ನ ಮನವಿ ಮಾಡ್ಬೋದು ಅಷ್ಟೇ ಹೊರತು ನಿರೀಕ್ಷೆ ಇದೆ. ಇಬ್ರಿಗೂ ನನ್ನ ಮೇಲೆ ಒಳ್ಳೆಯ ಅಭಿಪ್ರಾಯ ಇದೆ. ಇಲ್ಲ, ನೀನು ಕೆಲಸ ಮಾಡಿದ್ಯಪ್ಪ, ಹತ್ತಾರು ವರ್ಷಗಳಿಂದ ಕೆಲಸ ಮಾಡಿದ್ಯಾ. ನಾನು ಸ್ಪೋಕ್ಸ್ ಪರ್ಸನ್ ಆಗಿ ಹನ್ನೊಂದು ವರ್ಷ, ಸುಮಾರು ಎರಡೂವರೆ ಸಾವಿರ ಮೂರು ಸಾವಿರ ಡಿಬೇಟ್ಸ್ ಅಟೆಂಡ್ ಮಾಡಿದ್ದೀನಿ ಎಲ್ಲ ಚಾನಲ್ಗಳಲ್ಲಿ.
ಡಿಬೇಟ್
ಸೊ ಹಾಗಾಗಿ ನಾನು ಫೆಮಿಲಿಯರ್ ಅವ್ರಿಗೆ. ಸಂಘಟನೆಯಲ್ಲಿ ಕೆಲಸ ಮಾಡೋದ್ರೊಳಗೆ ಎಲ್ಲ ಚುನಾವಣೆಗಳಲ್ಲಿ ನನಗೆ ವಾರ್ ರೂಮ್ ಇನ್ಚಾರ್ಜ್ ಕೊಡ್ತಾರೆ ಅಥವಾ ಟ್ರೈನಿಂಗ್ ಇನ್ಚಾರ್ಜ್ ಕೊಡ್ತಾರೆ, ಏನಾದ್ರು ಮಾಡೇ ಮಾಡ್ತಾರೆ, ಇಲ್ಲ ಪತ್ರಿಕಾಗೋಷ್ಠಿಗಳನ್ನ ಅರೇಂಜ್ ಮಾಡೋದು ಕೊಡ್ತಾರೆ. ಸೊ ಎಲ್ಲ ಟೈಮಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಸೊ ಅದನ್ನು ಅವ್ರ ಗಣನೆಗಿದೆ. ಬಟ್ ಅವಕಾಶ ಕೊಡಬೇಕಾದ್ರೆ ಸ್ವಲ್ಪ ಏನೋ ತಾಂತ್ರಿಕ ದೋ ಕಾರಣಗಳಿದ್ದಾವೆ ಅನಿಸುತ್ತೆ. ಬಟ್ ನೋಡೋಣ, ಮುಂದಿನ ದಿನಗಳಲ್ಲಿ ಒಂದು ಭರವಸೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಅವಕಾಶ ಆಗುತ್ತೆ ಅಂತ.
ಅಲ್ಲ, ಅದು ಏನು ಗೊತ್ತಾ, ಇದು ನಿಮ್ಮೊಬ್ಬರು ಪ್ರಶ್ನೆ ಆಗಿರಲ್ಲ.
ಆಂದಿರ್
ಸರಿಯಪ್ಪ, ನೀವು ಇಷ್ಟೊತ್ತು ಹೇಳಿದ್ರಲ್ಲ ನಾನು ಏನೇನು ಮಾಡಿದೆ ಅಂತ, ಏನೇನು ಹಂಗೆ ಹಿಂಗೆ ಇಷ್ಟೆಲ್ಲ ಕೆಲಸ ಮಾಡಿದ್ರು ನಮ್ಮನ್ನು ಕಾಂಗ್ರೆಸ್ ಪಾರ್ಟಿ ಕಡೆಗಣಿಸ್ಬಿಡುತ್ತೆ ಅನ್ನುವಂಥ ಆತಂಕ ಕಾರ್ಯಕರ್ತರಲ್ಲಿ ನಾಯಕರಲ್ಲಿ ಉಂಟಾಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಕೇಳಿದೆ.
ಇಲ್ಲ, ಒಂದಂತೂ ನಿಜ, ಈ ಸರ್ಕಾರ ಬಂದು ಏಳುವರೆ ವರ್ಷ ಆಯಿತು. ಕಾರ್ಯಕರ್ತರಿಗೆ ನಿಗಮ ಮಂಡಳಿಗಳಲ್ಲಿ ಸದಸ್ಯರು ಮಾಡೋದು, ಡೈರೆಕ್ಟ್ರು ಮಾಡೋದು ಮತ್ತು ಚೇರ್ಮನ್ ಮಾಡೋದನ್ನು ಇನ್ನೂ ಬೇಗನೆ ಮಾಡಬೇಕಾಗಿತ್ತು. ಅದು ನಾವು ಮಾನ್ಯ ಭಾಳ ಸಲ ಮನವಿ ಮಾಡಿದ್ದೀವಿ ಮಾಡಿ ಅಂತ. ಅದು ನಾನಾ ಕಾರಣಗಳಿರ್ಬೋದು, ಆದರೆ ಏನೇ ಕಾರಣಗಳಿದ್ರು ಕೂಡ ಕಾರ್ಯಕರ್ತರಿಗೆ ಪ್ರಥಮ ಆದ್ಯತೆಗಳನ್ನು ಕೊಡಬೇಕು. ಇನ್ನು ಮುಂದಕ್ಕಾದರೂ, ಇನ್ನು ಎರಡೂವರೆ ವರ್ಷ ಸರ್ಕಾರ ಇದೆ, ಮುಂದಕ್ಕಾದರೂ ಪ್ರಥಮ ಆದ್ಯತೆ ಕಾರ್ಯಕರ್ತರು ಕೊಡಲಿ ಅನ್ನೋದೊಂದು ಆಶಾಭಾವನೆ.
ನಿಮಗೂ ಉಪಾಧ್ಯಕ್ಷ ಸ್ಥಾನ ಏನೋ ಕೊಟ್ಟಿದ್ರಂತೆ, ನೀವು ನಿರಾಕರಿಸಿದ್ರಿ ಅಂತ ಒಂದು ಮಾಹಿತಿ.
ಹೌದು, ಈಗ ನನಗೆ ಬಾಲಭವನ ಉಪಾಧ್ಯಕ್ಷ ಸ್ಥಾನ ಅಂತ ಕೊಟ್ಟಿದ್ದರು. ಸಿ ನಾನು ಇಡೀ ರಾಜ್ಯದಲ್ಲಿ ಸಂಘಟನೆಯೂ ಮಾಡಬೇಕು, ಈ ಸರ್ಕಾರದ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ಜನಸೇವೆನೂ ಮಾಡಬೇಕು, ಅಂಥದಕ್ಕೊಂದು ಅವಕಾಶ ಇರಬೇಕಾಗಿತ್ತು. ಬಟ್ ಅಷ್ಟು ಆ ಬಾಲಭವನದಲ್ಲಿ ಅಷ್ಟು ಕೆಲಸಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ನಾನು ನಾನು ಎಮ್ ಎಲ್ ಸಿ ಕೇಳ್ತಾ ಇದ್ದೆ, ಇಲ್ಲ ಯಾವುದಾದ್ರು ಒಂದು ಒಳ್ಳೆಯ ಬೋರ್ಡಲ್ಲಿ ಅಧ್ಯಕ್ಷ ಸ್ಥಾನ ಕೇಳ್ತಾ ಇದ್ದೆ.
ಹ್ಞೂ
ಹಾಗಾಗಿ ನಾನು ಅದು ಬೇಡ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡೆ. ಆಯ್ತು, ಅವ್ರು ಅದು ಅನೌನ್ಸ್ ಮಾಡಲ್ಲ ಅಂತಂದರು. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೆಯ ಅಧ್ಯಕ್ಷ ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಆ ನಿರೀಕ್ಷೆಯಲ್ಲಿ ಇದ್ದೀನಿ.
All the best.
Thank you very much.
ಇಷ್ಟೊತ್ತು ನಟರಾಜ್ ಗೌಡರು ಜಾತಿ ಸಮೀಕ್ಷೆ ಬಗ್ಗೆ ಮಾತಾಡಿದರು. ಅಂದರೆ ಮುಖ್ಯವಾಗಿ ಒಕ್ಕಲಿಗೂ ಸೇರಿದಂತೆ ಪ್ರಬಲ ಸಮುದಾಯಗಳು ಜಾತಿ ಸಮೀಕ್ಷೆಗೆ ವಿರೋಧ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸರ್ಕಾರಕ್ಕೆ ನೀತಿ ನಿರೂಪಣೆಗಳನ್ನು ರೂಪಿಸಬೇಕು ಅಂತಂದರೆ ಸಮೀಕ್ಷೆ ಅತ್ಯಗತ್ಯ. ಜಾತಿ ಒಡೆಯಕ್ಕೆಲ್ಲ ಈ ಸಮೀಕ್ಷೆ ಮಾಡ್ತಿರೋದು ಅನ್ನುವಂತಹ ಭಾಳ ಸ್ಪಷ್ಟವಾದಂಥ ಮಾತುಗಳನ್ನು ಆಡಿದರು. ವಿಡಿಯೋ ಇಷ್ಟ ಆದರೆ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.